Very good morning, please down. ಏ ಬಾರೋ, ಅಲ್ಲಿ ಬೋರ್ಡ್ ಕ್ಲೀನ್ ಮಾಡೋ.
ರಾಷ್ಟ್ರಕವಿ ಕುವೆಂಪು ಅವರ ಬಗ್ಗೆ ಇವತ್ತು ನಾವು ತಿಳಿದುಕೊಳ್ಳೋಣ. ರಾಷ್ಟ್ರಕವಿ ಕುವೆಂಪು ಅವರು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಅವರು ಜನನ ಆಗುತ್ತೆ. ಬಾ, ಈಗ ನೋಟಿಸ್ ಬಂತಲ್ಲ, ಏನಂತ ಗೊತ್ತಾ? ಜಿಲ್ಲಾ ಮಟ್ಟದ ಚಿತ್ರಕಲಾ ಸ್ಪರ್ಧೆ ಇದೆ, ಅದಕ್ಕೆ ಯಾರ್ಯಾರು ಭಾಗವಹಿಸ್ತಾರೋ ಅವ್ರ ಹೆಸರು ಕೊಡಿ. ನೀವೇನಾದರೂ ಜಿಲ್ಲಾ ಮಟ್ಟದಲ್ಲಿ ಫಸ್ಟ್ ಬಂದರೆ ನಿಮ್ಗೆ ರಾಜ್ಯ ಮಟ್ಟದಲ್ಲಿ ಭಾಗವಹಿಸುವಂಥ ಅವಕಾಶ ಇದೆ. ಅದಕ್ಕಾಗಿ ಯಾರ್ಯಾರಿಗೆ ಆಸಕ್ತಿ ಇದೆಯೋ ನೀವು ಕೈ ಎತ್ತಿರಿ, ನಾನು ಹೆಸರು ಬರೆದು ಎಚ್ ಎಮ್ ಸರ್ ಕಡೆ ಕೊಡ್ತೀನಿ, ಸರಿನಾ? ಒಂದು ಅಕ್ಷರ ಓದಕ್ಕೆ ಬರಲ್ಲ, ಒಂದು ಅಕ್ಷರ ಬರೆಯಕ್ಕೆ ಬರಲ್ಲ, ನಾನು ನಾನು ಅಂತ ಕೈ ಎತ್ತಿ ಬಿಡ್ತಾನೆ. ಕೈ ಇಳಿಸ್ ಕೆಳಗೆ. ಸರಿ, ನೀವು ಯಾರ್ಯಾರು ಭಾಗವಹಿಸ್ತಾರಲ್ಲ ಅವ್ರ ಹೆಸರು ಬರ್ದೇನಿ, ಎಚ್ ಎಮ್ ಸರ್ ಹತ್ರ ಲಿಸ್ಟ್ ಕೊಟ್ಟಿರ್ತೀನಿ, ಸರಿನಾ? ಹಾಂ,
ಯಾಕೆ ಸರ್ ಏನಾಯಿತು? ಎಷ್ಟು ಬೇಸರ?
ಅದೇ ಸರ್ ಹುಡುಗರ ಗಲಾಟೆ.
ಅಷ್ಟಿರೋದೇ ಸರ್ ಮಕ್ಕಳ ಗಲಾಟೆ ಕ್ಲಾಸಲ್ಲಿ ಇರೋದು. ಅವ್ನು ಮಾಣಿಕ್ಯ ನಿಮ್ಮ ಕ್ಲಾಸ್ನಲ್ಲೇ ಇರೋದು?
ಹೌದು ಸರ, ನಮ್ಮ ಕ್ಲಾಸ ಅವನು. ಅಯ್ಯೋ ಶತ ದಡ್ಡ ಸರ್ ಅವನು. ಶಾಲ್ಯಾಗ ನೋಡಿದ್ರೆ ಗುಮ್ಮನ್ ಗುಸ್ಗುನ್ ಥರ ಕುಂತಿರ್ತಾನೆ, ಏನು ವರ್ಕ್ ಮಾಡಲ್ಲ, ಒಂದು ಓದೋದಿಲ್ಲ ಬರೆಯೋದಿಲ್ಲ. ಏ ಸಾಕು ಸಾಕಾಗ್ಬಿಡತ್ರಿ ಅವನ ಕಾಲಾಗ.
ಪೇಪರ್ ಅವನು ಬರೆದಿದ್ದಾನೆ, ಇಲ್ಲಿ ಎಲ್ಲ ಎವರೇಜ್ ಬರೆದಿದ್ದಾನೆ. ಲಾಸ್ಟಿಗೆ ಒಂದು ಚಿತ್ರ ಇಳಿಸಿದ್ದಾನೆ ಅವನು. ಆ ಚಿತ್ರ ನೋಡ್ರಿ ಬೇಕಿದ್ರೆ ನೀವು ನೋಡಿದ್ರೆ ಇಲ್ಲ ಸರ್, ಅಂದರೆ ಮಾರ್ಕ್ಸ್ ಜಾಸ್ತಿ ಕೊಡ್ರಿ ಅಂತೇಳಿ ಕೈ ಮುಗಿದು ಕೇಳ್ತಾ ಇದ್ದಾನೆ.
ಬರೀ ಇದೇ ಕೆಲಸ ಒಂದು. Very good morning, please down.
ನಿನ್ನೆ ಹೋಮ್ವರ್ಕ್ ಕೊಟ್ಟಿದ್ನಲ್ಲ, ಎಲ್ಲರೂ ಮಾಡಿರಾ? ಇದ್ರಾಗ ಒಂದು ನಾಲ್ಕೈದು ಜನ ಮಾಡಿರ್ಲಿಕ್ಕಿಲ್ಲಲ್ಲ. ಸುಮ್ಮನೆ ಎದ್ದು ನಿಂದ್ರಿ, ಯಾರ್ಯಾರು ಮಾಡಿಲ್ಲ ಅವ್ರು ಎದ್ದು ನಿಂದ್ರಿ. ಹಾಂ, ಅದಕ್ಕಂತೆ ನನಗೆ ಗೊತ್ತ, ನಿನಗೆ ಓದಕ್ಕಂತೂ ಬರಲ್ಲ, ಬರೆಯೋಕ್ಕೂ ಬರಲ್ಲ, ಒಂದು ಹೋಮ್ವರ್ಕ್ ಬರೆಯಕ್ಕೆ ಬರಲ್ಲ ನಿನಗೆ. ಏನು ಹುಡುಗ ಅಪ್ಪ.
Excuse me sir.
ಹಾಂ ಹೇಳು.
ಹೆಡ್ ಮಾಸ್ಟರ್ ಕರೆಯುತ್ತಾರೆ.
ಹೌದಾ, ಸರಿ ಬರ್ತೀನಿ. ಅಲ್ಲಿ ಹೆಡ್ ಮಾಸ್ಟರ್ ಕರೆಯಕತ್ತಾರ, ನಾನು ಹೋಗಿ ಬರ್ತೀನಿ. ಗಲಾಟೆ ಯಾರು ಮಾಡಬಾರ್ದು. ಮಾಣಿಕ್ಯ ಹೋಗಿ ಬರ್ತೀನಿ, ಹೋಗಿ ಬಂದಮೇಲೆ ಐತೆ ನಿಮ್ಮದು. Excuse me sir.
S, ಬನ್ನಿ. ನೀವು ಆರ್ ಎ ಕ್ಲಾಸಲ್ಲ?
ಹೌದು ಸರ್.
ಹಾಂ ಹಾಂ. ನಿಮ್ಮ ಆರ್ ಎಲ್ಲಿ ಮಾಣಿಕ್ಯನವನು ಇದ್ದಾನಲ್ಲ,
ಹೌದು ಸರ್, ಮಾಣಿಕ್ಯ ಅಂತಿದ್ದಾನೆ ಸರ್.
ಹೇಗೆ ಆ ಹುಡುಗ?
ಸರ್ ಅವನು ಓದೋದ್ರಲ್ಲಿ ಬರೆಯೋದ್ರಲ್ಲಿ ಏನಿಲ್ಲ ಸರ್ ಅವನು. ಯಾಕೆ ಸರ್? ಮಾಣಿಕ್ಯ ಬಾಯಲ್ಲಿ ಆ ಕಡೆ ತಿರುಗೋ. ಮಕ್ಕಳೇ, ಮಾಣಿಕ್ಯಗೊಂದು ಕ್ಲಾಪ್ಸ್ ಹಾಕ್ರಿ. ಮಾಣಿಕ್ಯ ಯಾಕೆ ಕ್ಲಾಪ್ಸ್ ಹಾಕಿದ್ದು ಗೊತ್ತಾ? ಮೊನ್ನೆ ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರಲ್ಲ, ಆ ಚಿತ್ರಕಲಾ ಸ್ಪರ್ಧೆಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಫಸ್ಟ್ ಬಂದಿದ್ದಾನೆ ನಮ್ಮ ಮಾಣಿಕ್ಯ. ಫಸ್ಟ್ ಬಂದು ಈಗ ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಿದ್ದಾನೆ. ಆ ಖುಷಿಗೆ ನೀವೆಲ್ಲ ಚಪ್ಪಾಳೆ ತಟ್ಟಿದ್ದು. ಅಭಿನಂದನೆಗಳು ಮಾಣಿಕ್ಯ, ಅಭಿನಂದನೆಗಳು. ಅಲ್ಲಿ ಹೆಡ್ ಮಾಸ್ಟರ್ ಕರೆಯಕತ್ತಾರ, ನಾನು ಹೋಗಿ ಬರ್ತೀನಿ. ಗಲಾಟೆ ಯಾರು ಮಾಡಬಾರ್ದು. ಮಾಣಿಕ್ಯ ಹೋಗಿ ಬರ್ತೀನಿ, ಹೋಗಿ ಬಂದ್ಮೇಲೆ ಐತಿ ನಿಮ್ದು.
ಎಸ್, ಬನ್ನಿ. ನೀವು ಆರ್ ಎ ಕ್ಲಾಸಲ್ಲ? ನಿಮ್ಮ ಆರ್ ಎಲ್ಲಿ ಮಾಣಿಕ್ಯನವನು ಇದ್ದಾನಲ್ಲ,
ಹೌದು ಸರ್, ಮಾಣಿಕ್ಯ ಅಂತಿದ್ದಾನೆ ಸರ್.
ಹೇಗೆ ಆ ಹುಡುಗ?
ಸರ್ ಅವನು ಓದೋದ್ರಲ್ಲಿ ಬರೆಯೋದ್ರಲ್ಲಿ ಏನಿಲ್ಲ ಸರ್ ಅವನು. ಯಾಕೆ ಸರ್?
ಹಾಗೇನಿಲ್ಲ, ಮೊನ್ನೆ ಅವನೊಂದು ನೋಟ್ಬುಕ್ ಇಲ್ಲೇ ಬಿಟ್ಟೋಗಿದ್ರಿ, ನಾನು ನೋಡಿದೆ ಅದನ್ನೆಲ್ಲ. ಅವನು ನೋಟ್ಬುಕ್ ನೋಡಿದೆ, ಭಾಳ ಚಂದವಾಗಿ ಒಂದು ಚಿತ್ರವನ್ನು ಬಿಡಿಸಿದ್ದ. ಅವನ ಹೆಸರು ಕೂಡ ಇರಲಿಲ್ಲ. ಮೊನ್ನೆ ಸ್ಪರ್ಧೆ ಇತ್ತು, ನಾನೇ ಅದನ್ನೊಂದು ಇರಲಿ ಅಂತೇಳಿ ಅವನು ಏನು ಚಿತ್ರ ಚಿತ್ರಕಲೆ ಬಿಡಿಸಿದ್ದೆಲ್ಲ ನಾನು ಜಿಲ್ಲಾ ಮಟ್ಟದ ನಡೆದಂಥ ಒಂದು ಚಿತ್ರಕಲಾ ಸ್ಪರ್ಧೆ ಕಳಿಸಿದ್ದೆ. ಇವತ್ತು ನೋಡಿ, ಅವನು ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಆಯ್ಕೆ ಇದ್ದಾನೆ. ನಮ್ಮ ಶಾಲೆಯನ್ನು ಇಡೀ ರಾಜ್ಯಕ್ಕೆ ಪರಿಚಯಿಸುವಂಥ ಕೆಲಸ ಮಾಡ್ತಾ ಇದ್ದಾನೆ. ನಾವೆಲ್ಲ ಏನು ಮಾಡ್ತೀವಿ, ಎಲ್ಲ ಶಿಕ್ಷಕರಾದವರೆಲ್ಲ ಮಕ್ಕಳು ಓದಕ್ಕೆ ಬರಲಿಲ್ಲ ಅಂದರೆ ಯಾವುದೇ ಕ್ಷೇತ್ರಕ್ಕೆ ಏನೂ ಇಲ್ಲ ಅಂತ ತಿಳ್ಕೊಂಡ್ಬಿಡ್ತೀವಿ. ಅಂದರೆ ಕೆಲವೊಂದು ಮಕ್ಕಳು ಪಠ್ಯ ಮತ್ತು ಕೆಲವೊಂದು ಪಠ್ಯೇತರ ಚಟುವಟಿಕೆಗಳು ಇರ್ತಾವೆ. ಇವತ್ತು ನೋಡಿ, ಆಟದಲ್ಲಿರುವವನು ಆಟದ ಆಟ ಆಡ್ತಿರ್ತಾನೆ, ಪಠ್ಯದಲ್ಲಿ ಯಾವುದೂ ಇರಲ್ಲ. ಪಠ್ಯೇತರ ಚಟುವಟಿಕೆ ಆಟ ಆಡ್ಬೋದು, ನೃತ್ಯ ಮಾಡ್ಬೋದು. ಇವತ್ತು ನೋಡಿ, ಉತ್ತಮ ರೀತಿಯಲ್ಲಿ ಮಾಣಿಕ್ಯ ಉತ್ತಮ ರೀತಿಯಲ್ಲಿ ಚಿತ್ರ ಬರೆಯುವಂತಾಗಿದ್ದ ಅವನು. ಇವತ್ತು ಅವನು ನಮ್ಮ ಶಾಲೆ ಕೀರ್ತಿಯನ್ನು ಇಡೀ ರಾಜ್ಯಕ್ಕೆ ಪರಿಚಯಿಸುವಂಥ ಕೆಲಸ ಮಾಡ್ಯಾನ. ನೀವು ಹೋಗಿ ತರಗತಿಯಲ್ಲಿ ಅವ್ರನ್ನೆಲ್ಲ ಕರ್ಕೊಂಬಂದು ಎಲ್ಲರನ್ನೂ ಎಲ್ಲ ವಿದ್ಯಾರ್ಥಿ ಸಮ್ಮುಖದಲ್ಲಿ ಅವರನ್ನು ಪ್ರೋತ್ಸಾಹಿಸ್ ಪ್ರೋತ್ಸಾಹ ನೀಡುವಂಥ ಕೆಲಸ ನಾವೆಲ್ಲ ಸೇರಿ ಮಾಡೋಣ. ಅಂದಾಗ ಮಾತ್ರ ಅಂಥ ಪ್ರತಿಭೆ ಇಡೀ ರಾಜ್ಯ ಮಟ್ಟಕ್ಕೆ ಹೋಗಕ್ಕೆ ಸಾಧ್ಯ ಆಗುತ್ತೆ.